ಹೊಳೆನರಸೀಪುರ ಪಟ್ಟಣದ ದೇವಾಂಗ ಬೀದಿಯ ಜೈ ಶ್ರೀರಾಮ್ ಯೋಗ ಕೂಟ ಹಾಗೂ ಪಟ್ಟಣದ ಪತಂಜಲಿ ಯೋಗ ಕೂಟದ ವತಿಯಿಂದ ಶ್ರೀ ಹನುಮಾನ್ ಜಯಂತಿ ಪ್ರಯುಕ್ತ ಸಾಮೂಹಿಕ ನೂರ ಎಂಟು ಗುರು ನಮಸ್ಕಾರ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಜೈ ಶ್ರೀರಾಮ್ ಯೋಗ ಕೂಟದ ಯೋಗ ಗುರು ಹಾಗೂ ಶಿಕ್ಷಕಿ ರೂಪಾ ಅವರು ಮಾತನಾಡಿ, ಭಾರತೀಯರ ಧರ್ಮಗ್ರಂಥ ರಾಮಾಯಣದಲ್ಲಿ ಶ್ರೀರಾಮನ ಬಂಟನಾಗಿ ಹನುಮಂತ ಶ್ರೀ ಸೀತಾದೇವಿ ಅನ್ವೇಷಣೆಯಲ್ಲಿ ತೋರಿದ ದಿಟ್ಟತನ, ಹನುಮನ ಶಕ್ತಿ ಹಾಗೂ ಹಾಗೂ ಹನುಮಾನ್ ಚಾಲೀಸ್ ಪಠಣದಿಂದಾಗುವ ಪ್ರಯೋಜನಗಳು ಹಾಗೂ ಜಯಂತಿಯ ಹಿನ್ನೆಲೆಯನ್ನು ಸವಿಸ್ತಾರವಾಗಿ ಜಯಂತ್ಯೋತ್ಸವ ಆಚರಣೆಯ ಸಂಭ್ರಮವನ್ನು ವಿವರಿಸಿದರು. ಯೋಗ ಗುರು ಎಚ್ ಪಿ ರವಿಕುಮಾರ್, ಯೋಗ ಪಟುಗಳಾದ ರವಿ ಎಚ್ ಟಿ, ಕಿರಣ್ ಚಂದ್ರ, ಉಮೇಶ್, ರಮೇಶ್, ಜಯಪ್ರಕಾಶ್, ಶಂಕರ್, ಶ್ವೇತಾಬಾಲು, ಅರ್ಪಿತಾ, ರವಿ, ಮನು ಇತರರು ಇದ್ದರು. ಪಟ್ಟಣದ ಪತಂಜಲಿ ಯೋಗಕೂಟ ವತಿಯಿಂದ ಶ್ರೀ ಹನುಮಾನ್ ಜಯಂತಿ ಪ್ರಯುಕ್ತ ಸಾಮೂಹಿಕ ನೂರ ಎಂಟು ಗುರು ನಮಸ್ಕಾರ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಯೋಗ ಗುರು ಗಣೇಶ್ ಬಾಬು, ಪತಂಜಲಿ ಯೋಗಕೂಟದ ಅಧ್ಯಕ್ಷ ಲೋಕೇಶ್, ಮಲ್ಲಿಕಾ ಲೋಕೇಶ್, ಪ್ರೇಮ ಮಂಜುನಾಥ್, ಪ್ರಭಾ ಮಂಜುನಾಥ್, ಎಂಪಿ ದಿನೇಶ್, ಕರುಣಾಕರ್, ಸತ್ಯನಾರಾಯಣ ಶೆಟ್ಟಿ, ನರಸಿಂಹ, ತ್ರಿಲೋಚನ, ರವೀಂದ್ರನಾಥ್, ಸುಜಾತ, ಪ್ರತಿಮಾ, ಧನಲಕ್ಷ್ಮಿ, ರೇವಣ್ಣ ಇತರರು ಇದ್ದರು.